ಇಲ್ಲ, ಲೋಕೇಶ್.
ಆಪರೇಷನ್ ಎಲ್ಲ ನೀವೇ ಮಾಡಿರ?
ಹೋದ ವರ್ಷ ಮಾಡಿದ್ರು ಸರ್, ಆ ಯೂನಿಟ್ ಕೇಸ್ ರೀ.
ನೀವು ಆರ್ಥೋಪೆಡಿಷನ್? ಜಾಸ್ತಿ ಜನ ಬರ್ಬೇಡ್ರಪ್ಪ. ಯಾವ ಅಮ್ಮ ಬಚ್ಚಕ್ಕೋ? ಈ ಹುಡುಗಿಗೆ ಏನಾಗಿದೆ ರೀ? ಯಾರು ಪೀಡಿಯಾಟ್ರಿಷಿಯನ್? ಚೆಕ್ ಮಾಡಿರಿ, ನೀವು ಚೆಕಪ್ ಮಾಡಿರಿ.
ಹಾಂ, status epilepticus developmental delay sir. Continue convulsion.
Continuous ಇರುತ್ತಾ ಹಿಂಗೆ?
ಅಂದರೆ ರೆಗ್ಯುಲರ್ ಇಂಟರ್ಮಿಟೆಂಟ್ಲಿ ಬರ್ತದೆ sir. On headache announcement, regular headache announcement. Here is headache again, it is now subsided, but like this he will do in home also will do.
Is there a permanent cure for this? No permanent cure.
Only convulsion patient.
Sir,
ये बचपन से है?
हाँ सर, पैदा हुए जब से ऐसा।
ಲೈಫ್ ಲಾಂಗ್ ಹಿಂಗೆ ಇರುತ್ತಾ?
हाँ सर, पैदा हुए जब से ऐसे है सर।
ಹಾಂ,
चेयर सर।
ಇಮಿಡಿಯೇಟ್ ಅಲ್ಲಿ ಲೋಕಲ್ ಕೊಡ್ತಾರೆ ಸ್ವಲ್ಪ ಕಾಸ್ಟ್ಲಿ ಅಂದ್ರೆ
ಬೀದರ್ದಾಗ ಅವೈಲೇಬಲ್ ಅದ ಇಲ್ಲ?
ಇಲ್ಲ,
ಇಲ್ಲ, ಸ್ಟಾಕ್ ಇರ್ತದಪ್ಪ ಅದು.
ಸ್ವಲ್ಪ ನಿಯರ್ ಹಚ್ಕೊಳೋದು ನಾವು ಇಟ್ಕೊಳಕ್ ಬರ್ತದೆ. ಮತ್ತೆ ಹೋಗಿ ತರೋದು.
ಎಷ್ಟು ದಿವಸ ಇರ್ತದೆ? ಇಲ್ಲಪ್ಪ, ನಾಲ್ಕರ ಇರ್ತದೆ.
ಇರ್ತದೆ ಸರ್. ಕೆಳಗೆ ಸಡನ್ ನೈಟ್ ಒಂದು 4-5 ಬರ್ತದೆ ಸರ್.
ಈ ಹುಡುಗಿ, ಈ ಮಗುಗೆ ಏನಾಗಿದೆ? ಆಕ್ಸಿಜನ್ दे रहे क्या? जोड़ी जोड़ी दोनों है क्या? ट्विन है? आराम है बच्चे को? ಏನಪ್ಪ ಹೆಸರು? ಕಾರ್ತಿಕ್. ಯಾವ ಕ್ಲಾಸ್ ಆಗೋತ್ಯಾ? ಓದ್ತಿದ್ಯಾ? ಏನಾಯ್ತು? ಚಕ್ಕರ್ ಬಂತ? ಆರಾಮಿದೆ ಈಗ? ಬೆಳಿಗ್ಗೆ ಹಾಲು ಕೊಟ್ಟಿದ್ದಾರ? ಮಕ್ಕಳಿಗೆ ಏನ್ ಕೊಡ್ತೀರಿ?
Milk, egg, bread.
ಮಕ್ಕಳಿಗೆ ಹೇಗೆ ಕೊಡ್ತೀರಾ?
ಅವ್ರ ವೆಜಿಟೇರಿಯನ್.
ಆಯ್ತಾ? ಯಾರು ಎಗ್ ತೊಳಂಗಿಲ್ಲ ಅವರಿಗೆ ಬಾಳೆಹಣ್ಣು ಕೊಡ್ತೀರಾ? ಏನ್ ಕೊಡ್ತೀರಾ? ಎಲ್ಲ ಬರ್ತಾ ಇದಾರಮ್ಮ, ಚೆನ್ನಾಗಿ. MRI ಮಾಡಿಸ್ಬೇಕು. ಯಾವುದು? Brain MRI. ಚೆನ್ನಾಗ್ತದೆ. ಸರಿ.